ಏ ಆಯ್ ಮಾಡು.
ಹಾಯ್.
ಏನು ಆಯ್ ಮಾಡೋಕ್ಕೆ ಹೋಯ್ತು, ದುಡ್ಡು ಕೊಡಬೇಕು ನಂಗೆ ಆಡ್ತಾನೆ. ಇರು, ಓಪನ್ ಮಾಡಬೇಡ. ಇದ್ದಾನೆ, ಮಾಡಿಕೊಡ್ತಾ ಇದ್ದಾನೆ, ಮ ಇಟ್ಕೊತಿದ್ದಾನೆ. ಅವನು ಹಾಸ್ಟ್ಲಿಗೆ ಹೋಗ್ತಾನೆ ನೆಕ್ಸ್ಟು ಜೂನ್ ಫಸ್ಟ್ಗೆ. ಆವಾಗ ನನಗೆ ಯಾರು ಹೆಲ್ಪ್ ಮಾಡೋದು? ಅದಕ್ಕೋಸ್ಕರ ಅಮೆಜಾನ್ನಲ್ಲಿ ಟ್ರೈಪ್ಯಾಡ್ನ ಬುಕ್ ಮಾಡಿದ್ವು. ಸೊ ಎಷ್ಟಂದರೆ ಇದು rate so seven ninety nine, eight hundred ಕೊಟ್ಟು ತೊಗೊಂಡ್ವು.
Seven ninety nine.
ಅದು ನಾನು ಅವತ್ತು ಮದುವೆ ಅರ್ಶಿನ ಶಾಸ್ತ್ರಕ್ಕೆ ಹೋಗಿದ್ನಲ್ವ, ಅವತ್ತು ಬ ಓಪನ್ ಮಾಡಿದ್ದಾನೆ ಇವನು. ಇವನಿಗೆ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ, ನಮ್ಮಮ್ಮ ಏನು ತಂದಿದ್ದಾರೆ ಏನು ಅಂತ. ನಾನು ಅವತ್ತು ಹೋಗಿದ್ದೀರಿ, ಯಾರೂ ಇರಲಿಲ್ಲ, ಓಪನ್ ಮಾಡಿ ನೋಡಿದ್ದಾನೆ. ಆಮೇಲೆ ನಾನು ಬೈ ತಿಂದ್ಬಿಟ್ಟು ಇದೇ ಥರ ಅದನ್ನು ಪ್ಯಾಕ್ ಅದೇ ಥರ ಅವ್ರು ಹೆಂಗೆ ಕೊಟ್ಟರು ಅದೇ ಥರ ಪ್ಯಾಕ್ ಮಾಡಿಬಿಟ್ಟು ಇಟ್ಟಿದ್ದ. ಸೊ ನನಗೆ ಗೊತ್ತಿಲ್ಲ ಇವತ್ತಂಗೆ ಅಂತ ನಾನು ಮಾಡಿ ನೋಡಿದೆ ಕಣಮ್ಮ ಅಂತ. ಸೊ ಓಪನ್ ಮಾಡ್ತಾ ಇದ್ದೀವಿ ಅದನ್ನು, ಹೇಗಿದೆ ನೋಡೋಣ. ನಾನಂತೂ ನೋಡಿಲ್ಲ ಇನ್ನೂ, ನನಗೂ ಅದು ಹೇಗೆ ಬಂದಿದೆ ಅಂತ ನೋಡೋ ಕ್ಯೂರಿಯಾಸಿಟಿ ಇದೆ. ಅದು ಹೇಗೆ ಬಂದಿದೆ ಅಂತ ನೋಡೋಣ. ನಾನು ಓಪನ್ ಮಾಡೋಣ ಅಂದ್ಕೊಂಡೆ, ಬಟ್ ನನಗಿಂತ ನನ್ನ ಮಗನೇ ಓಪನ್ ಮಾಡಬೇಕಂತೆ, ಅವನಿಗೇನೆ ಜಾಸ್ತಿ ಆಸೆ ಇದೆಯಂತೆ ಓಪನ್ ಮಾಡಬೇಕು ಅನ್ನೋದು. ಅದಕ್ಕೆ ಅವನ ಕೈಲೇ ಓಪನ್ ಮಾಡಿಸ್ತಾ ಇದ್ದೀವಿ. ಕೊತ್ತಂಬರಿ ಸೊಪ್ಪು ಸೋಸೋಣ ಅಂತ ಇಟ್ಕೊಂಡೆ, ಅಷ್ಟರಲ್ಲಿ ಇವನು ಇಲ್ಲಮ್ಮ ಮೊದಲಿದ್ದು ನಾನು ಓಪನ್ ಮಾಡಬೇಕು ಓಪನ್ ಮಾಡಬೇಕು ಅಂತ ಅಂದ ಅಂದ್ಬಿಟ್ಟು ಓಪನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಓಕೆ ಅಂತಂದರೆ ಅರ್ಜುನ್ ಇರೋಂಗಿಲ್ಲ ಫ್ರೆಂಡ್ಸ್ ಮನೆಯಲ್ಲಿ. ಅರ್ಜುನ್ ಇದ್ದರೆ ಆಮೇಲೆ ನಾನು ಏನು ತೊಗೊಂಡ್ರು ಮನೆಗೆ, ನಾವು ಏನೇ ಒಂದು ವಸ್ತು ಮನೇಲಿ ತರಲಿ, ಈಗ ಹೊರಗಡೆ ಹೋಗ್ತಾನೆ, ಮದುವೆನಲ್ಲಿ ಕ್ಯಾಮ್ರಾ ನೋಡ್ತಾನೆ, ನನಗೆ ಕ್ಯಾಮ್ರಾ ಬೇಕು ಅಂತ ಹಠ ಮಾಡ್ತಾನೆ. ಯಾ ಡ್ರೋನ್ ನೋಡ್ತಾನೆ, ಮೊನ್ನೆ ಮದುವೆಗೆ ಹೋಗಿದ್ದೀವಿ, ಅಲ್ಲಿ ಡ್ರೋನ್ ಕ್ಯಾಮ್ರಾ ನೋಡಿಬಿಟ್ಟು ನನಗೆ ಡ್ರೋನ್ ಕ್ಯಾಮ್ರಾ ಕೊಡ್ಸಿ ಅಂತ ಅಳ್ತಾ ಕೂತಿದ್ದ. ಸೊ ಆ ಥರ ಇದನ್ನೇನಾದ್ರೂ ಈಗ ಅವನು ತಂದಿರೋದು ಗೊತ್ತಾದರೆ ನನಗೂ ಈ ಥರದ್ದು ಬೇಕು ಬುಕ್ ಮಾಡಿ ಅಂತ ಆಗಲೇ ಕೂತ್ಕೊಬಿಡ್ತಾನೆ. ನನಗೆ ಕೊಡಿ, ಇಲ್ಲ ಬೇರೆದು ತೊಗೊಳ್ಳಿ ನೀವು ಅಂತಾನೆ. ಅದಕ್ಕೆ ಅವನು ಸ್ಕೂಲಿಗೆ ಹೋಗಿದ್ದಲ್ವಾ, ಅವನು ಸ್ಕೂಲಿಗೆ ಹೋದಾಗ ಬುಕ್ ಓಪನ್ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ವು. ಅವನು ಇವತ್ತು ಸ್ಕೂಲಿಗೆ ಹೋಗಿದ್ದಾನೆ, ಅದಕ್ಕೆ ಓಪನ್ ಮಾಡಿ ನೋಡ್ತಾ ಇದ್ದೀವಿ ಹೇಗಿದೆ ಇದು ಅಂತ. ನನಗೂ ಕ್ಯೂರಿಯಾಸಿಟಿ ನೋಡಬೇಕು ಅಂತ. ಸೊ ಅದಕ್ಕೆ ಒಂದು ಲಾಗ್ ಮಾಡೋಣ, ಅದು ಓಪನ್ ಮಾಡೋದೇ ಒಂದು ಲಾಗ್ ಮಾಡೋಣ, ಅದು ಹೇಗಿದೆ ಅಂತ ತೋರಿಸೋಣ ಎಲ್ರಿಗೂ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಓಪನ್ ಮಾಡೋಣ ಅಂತ ಓಪನ್ ಮಾಡಿಸ್ತಾ ಇದ್ದೀನಿ ನನ್ನ ಮಗನ ಜೊತೆ. ಒಂದು ನಿಮಿಷ ಓಪನ್ ಮಾಡ್ತಿದ್ದಾನೆ. ಸೊ ಅವ್ನು ಅಳ್ತಾ ಇದ್ದ ಸ್ಕೂಲಿಗೆ ಹೋಗಲ್ಲ ಅಂತ. ಅದಕ್ಕೆ ಅವನಿಗೆ ಲೇಸು, ಇವನು ಬಿಂಗೋ ಏನೋ ತೊಗೊಂಡಿದ್ದಾನೆ, ಇಬ್ರು ಒಂದೊಂದು ತೊಗೊಂಡ್ರು. ಅದೆಲ್ಲ ತಿನ್ನಬಾರ್ದು ಅಂತ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ತೊಗೊಂಡಿದ್ದಾರೆ ಇಬ್ರಿಗೂ ಒಂದೊಂದು. ಅವ್ನು ಬಂದಮೇಲೆ ಇಬ್ಬರು ಓಪನ್ ಮಾಡ್ಕೊಂಡು ತಿಂತೀವಮ್ಮ ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದಾನೆ. ಸೊ ಅಚ್ಚಿನೂ ಓಪನ್ ಮಾಡೋದು ಹೇಗಿದೆ ನನಗಂತೂ ಗೊತ್ತಿಲ್ಲ ಅದು ಹೇಗೆ ಓಪನ್ ಮಾಡೋದು ಅಂತ, ಬಟ್ ಇವನಿಗೆ ಗೊತ್ತಿದೆ, ಎಲ್ಲ ಟೆಕ್ನಿಕ್ ಗೊತ್ತಿದೆ. ಸೊ ಫ್ರೆಂಡ್ಸ್, ನೀವು ಅನ್ಕೋಬೋದು ನನಗೆ ಯಾರು ಎಡಿಟ್ ಮಾಡೋದು ಅಂತ ಮಾಡ್ಕೊಡೋದು ಇದೆಲ್ಲ ಅಂತ. ಎಲ್ಲ ನನಗೆ ಇವನೇ ಮಾಡ್ಕೊಡೋದು, ನನ್ನ ಮಗನೇ ನನಗೆ ವೀಡಿಯೋ ಮಾಡೋದು, ಫೋನ್ ಎಡಿಟ್ ಇದು ಏನೋ ಒಂದು ವೀಡಿಯೋ ಎಡಿಟ್ ಮಾಡೋದು, ತಮ್ಲೇನ್ ಹಾಕೋದು, ಪ್ರತಿಯೊಂದೂ ಇವನೇ ಮಾಡ್ಕೊಡ್ತಾನೆ. ನನಗೆ ಖುಷಿ ಆಗುತ್ತೆ, ಏಕೆಂದರೆ ಇನ್ನೂ ಸೆವೆನ್ ಸ್ಟ್ಯಾಂಡರ್ಡು ಇಷ್ಟೆಲ್ಲ ಎಲ್ಪ್ ಮಾಡ್ತಾನಲ್ಲ ಅಂತ ಖುಷಿ ಆಗುತ್ತೆ ನನಗೆ ನನ್ನ ಮಗ. ನಾನಂತೂ ಹೇಳ್ತೀನಿ ಫ್ರೆಂಡ್ಸ್, ಪುಣ್ಯ ಮಾಡಿದ್ದೀನಿ ನಾನು ಈ ಥರ ಮಕ್ಕಳು ಪಡೆಯೋಕ್ಕೆ ಅಂತ. ಸೊ ಓಪನ್ ಮಾಡ್ತಾ ಇದ್ದಾನೆ, ಅದೇನಿದೆ ನೋಡೋಣ, ಒಳಗಡೆ ಹೇಗಿದೆ ಹೇಗೆ ಅಂತ ನೋಡೋಣ.
ಯಾಕೋ ಒಂದು ರೌಂಡ್ ಬಂತದು. ಇದೇನಿದು ಇಷ್ಟಪ್ಪ?
ಇಲ್ಲಿ fifty rupees cash back.
Fifty rupee cash back ಅಂತ ಏನೋ ಒಂದು ಕಾರ್ಡ್ ಕೊಟ್ಟಿದ್ದಾರೆ, ಬಟ್ ಅದು ಗೊತ್ತಿಲ್ಲ. ಅಂದರೆ ಇದು ಬೈ ಮಾಡೋದ್ನೆಲ್ಲ ಹುಡುಗನಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಬೇಕು ಏನಿದೆ ಅಂತ ಇದು. ಸೊ ಇದು ಇದು ಬಂದಿರೋ ಇದು ಲೆಟ್ರು ಇದು.
ಇಲ್ಲಿ ಇಲ್ಲಿ ಓಪನ್ ಮಾಡ್ತೀನಿ, ಓಪನ್ ಮಾಡ್ತೀನಿ.
ಅಷ್ಟಪ್ಪ ಬಾಕ್ಸು ಒಳಗಡೆ ನೋಡಿದ್ರೆ ಇಷ್ಟೇನ ಇರೋದಿದು.
ಅಯ್ಯೋ, ನೀವು ಅವಾಗ ನೋಡ್ಬೇಕು, ನನ್ನ ಶಾಕ್ ಇಷ್ಟು ದೊಡ್ಡದೈತೇನೋ ಅಂತ.
ಹಾಂ,
ಆಮೇಲೆ ನೋಡಿದ್ರೆ ಇಷ್ಟೇ ಸಣ್ಣ ಬಾಕ್ಸು. ಇದರಲ್ಲಿ ಒಂದು ಬ್ಯಾಗು.
ಬ್ಯಾಗಲ್ಲಿ ಕೊಟ್ಟಿರ್ತಾರಾ?
ಹಾಂ,
ಓಕೆ ಓಕೆ, ಇಲ್ಲಿ ಸೆವೆನ್ ನೈಂಟಿ ನೈನ್ ಇದೆ ಇದು. ಓ, ಏನೇನೋ ಇದೆ ಚಿನ್ನು, ನಿಧಾನ
ಹ್ಞೂ,
ನಿಧಾನ ನಿಧಾನ. ಸೊ ಇದು ಏನಿದು ಅಂದರೆ ಏನು ಪ್ಲಾಸ್ಟಿಕ್ಕಾ ಅಲ್ಯೂಮಿನಿಯಮ್ಮ ಯಾವ ಥರ ಇದು ಓಪನ್ ಮಾಡೋದು?
ಅಲ್ಯೂಮಿನಿಯಂ ಥರ.
ನಿಧಾನಕ್ಕೆ ತೋರ್ಸಪ್ಪ, ಇಷ್ಟೊಂದು ಫಾಸ್ಟ್ ಯಾಕೋ? ತುಂಬ ಫಾಸ್ಟು, ಸ್ವಲ್ಪ ಆತರ ಜಾಸ್ತಿ ಇವನಿಗೆ. ಯಾಕೆಂದರೆ ಕ್ಯೂರಿಯಾಸಿಟಿ ಇದೆಯಲ್ವ ಹೇಗಿದೆ ನೋಡಬೇಕು ಅಂತ, ಅದಕ್ಕೆ ಅದಕ್ಕೆ ಆತರ ಜಾಸ್ತಿ ಇದಕ್ಕೆ. ಸೊ ಮಾಡು, ಈಗ ಲಾಕ್ ಕ್ಲೋಸ್ ಮಾಡಿಲ್ಲ ನಾನು. ಈ ಥರ ಲಾಕ್ ಬಂದಿದೆ ಇದು. ನಾವು ಓಪನ್ ಮಾಡಿಕೊಂಡು ಅವನ್ನ ಕೆಳಗಡೆ ಉದ್ದ ಮಾಡ್ಕೊಳ್ಳೋದು, ತುಂಡ ಮಾಡ್ಕೊಳ್ಳ ಮಾಡ್ಕೊಳ್ಳೋದು, ಮತ್ತು ಲಾಕ್ನ ಕ್ಲೋಸ್ ಮಾಡಿದ್ರೆ ಸೊ ಅದು ಗ್ರಿಪ್ ಇರುತ್ತೆ. ಈ ಥರ ಇದೆ. ನೆಕ್ಸ್ಟು ಇದು ಹೀಗೆ ಬಿಸಿನೀರು ಕಾಯಿಸಿದ್ದೆ, ತಂದು ಕುಡಿದ್ವು. ಸೊ ಅದು ಹಾಗೆ ಇಟ್ಟಿದ್ದೀನಿ. ಇದು ಇದೇನಿದು, ಏನು ಮಾಡೋದದು?
ಇದೆಲ್ಲ ಇದ್ರ ಓ ಇದು ಮೇಲ್ಗಡೆ ಐತೆ
ಅಂದರೆ ಲೆಂತ್ ಇಷ್ಟೇನ ಇದು ಬರೋದು?
ಅಷ್ಟೇ.
ಅಂದರೆ ವಿಡಿಯೋ ಮಾಡ್ಬೇಕಾದ್ರೆ ಇಟ್ಕೊಳ್ಳೋಕ್ಕೆ.
ಹ್ಞೂ,
ಓಕೆ ಓಕೆ, ಚೆನ್ನಾಗಿದೆ ಚಿನ್ನು. ಸೊ ತೋರಿಸು ಚಿನ್ನು.
ಸೊ ಇದಕ್ಕೆ ಎಳ್ಳೆಡ್ ಥರ ಐತೆ. ಇಲ್ಲೊಂದು ಹಿಂದೆ ಫಿಟ್ ಮಾಡ್ಕೊಳ್ಳೋದು.
ಹಾಂ, ಹೇಗೆ ಹಾಕೊಳ್ಳೋದದು ನನಗಂತೂ ಗೊತ್ತಿಲ್ಲ. ನನ್ನ ಮಗ ಇದ್ದಾಗಲೇ ನಾನು ಇದನ್ನೆಲ್ಲ ತೋರಿಸ್ಕೋಬೇಕು, ಇದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ. ಸೊ ಅದು ಟೈಟ್ ಮಾಡ್ಕೊಳ್ಳೋದಾ ಲೂಸ್ ಮಾಡೋದಾ?
ಇದು ಏನು ಟೈಟ್ ಮಾಡೋದು. ಹ್ಞೂ, ಫೋನ್ ಹಿಂಗೆ ಇಟ್ಕೊಬೋದು.
ಓಕೆ, ಹಾಂ ಹಾಂ
ಇವಾಗ ಇಲ್ಲಿ ಇಲ್ಲಿ ಓಪನ್ ಮಾಡ್ತೀನಿ.
ಹಾಂ. ಮತ್ತು ಈಗ ನಾನು ಕುಕ್ಕಿಂಗ್ ಮಾಡೋದು ಕಾಣಿಸ್ಬೇಕು ಅಂದರೆ ಅದನ್ನು ಹೇಗೆ ಮಾಡ್ಕೊಳ್ಳೋದು?
ಇಲ್ಲಿ.
ಹಾಂ, ಈ ಥರ ಮಾಡ್ಕೊಳ್ಳೋದಾ? ಓ, ಈ ಅದಕ್ಕೆ ನಾ ಎರಡು ಸೈಡ್ ಅದು ಇದು ಕೊಟ್ಟಿರೋದು, ಅದಕ್ಕೆ ಹೋಲ್ ಕೊಟ್ಟಿದ್ದಾರೆ ಎರಡು ಸೈಡು, ಸ್ಪ್ರಿಂಗ್ ಥರ ಇರುತ್ತೆ, ಅಲ್ಲಿ ಟೈಟ್ ಮಾಡ್ಕೊಳ್ಳೋದು.
ಹ್ಞೂ,
ಓಕೆ, ಹ್ಞೂ,
ಹಿಂಗೆ ಹಿಂಗೆ ಹಿಡ್ಕೊಳ್ಳೋದು.
ಹಾಂ
ಫೋನ್ ಫೋನ್ ಹಿಂಗಾದ್ರೂ ಇಟ್ಕೊಬೋದು, ಹಿಂಗೆ ಸ್ಟ್ರೈಟ್ ಇಟ್ಕೊಬೇಕು ಅಂದರೆ ಇಲ್ಲಿ ಇಲ್ಲಿ ಇರುತ್ತಲ್ಲ, ಇಲ್ಲಿ ಇಲ್ಲಿ ಸ್ಟ್ರೈಟ್ ಇಟ್ಕೊಬೋದು, ಇದು ಹಿಂಗೆ ಹಿಂಗೆ ಇಟ್ಕೊಬೋದು, ಹಿಂಗೆ
ಹಾಂ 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 ಸಾಕಾಗಲ್ವಲ್ಲ ಇದು? ಇದು ಅದು ಚಿಕ್ಕದಾಯಿತು.
ಇಲ್ಲಿ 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 ಇಲ್ಲಿ.
ಓ, ಆ ಥರ ಇದು ಕೊಟ್ಟಿದ್ದಾರಾ?
ಹಾಂ ಹಾಂ ಆಮೇಲೆ ಹಿಂಗೆಲ್ಲ ಮಾಡ್ಬೋದು.
ಎಳೆದ್ಬಿಟ್ಟು ಫೋನ್ ಇಡಬೇಕು. ಸೊ ಓಕೆ ಓಕೆ, ಬೆಂಡ್ ಮಾಡೋದು.
ಇಲ್ಲಿ ಹಾಂ ಹಿಂಗೆ ಬೆಂಡ್ ಮಾಡ್ಬೋದು. ಇಲ್ಲಿ ಇಲ್ಲಿ ನೀವು ಅಡುಗೆ ಮಾಡ್ತಿದ್ರೆ ಇಲ್ಲಿ ಕಾಣಿಸುತ್ತೆ. ಇಲ್ಲಿ ಫೋನ್ ಇಟ್ಟರೆ ಸಾಕು, ಇಲ್ಲಿ ಇಲ್ಲೂ ಕಾಣಿಸುತ್ತೆ.
ಹಾಂ,
ಇಲ್ಲಿ ಒಂದೇ ಒಂದೇ ಸೈಡ್ ಇದ್ರದು.
ಒಂದು ಸೈಡ್ ಇರೋದು
ಹ್ಞೂ ಒಂದೇ ಸೈಡ್.
ಅಂದರೆ ಫೋನ್ನ ಈ ಥರ ಇಟ್ಕೊಂಡ್ರೆ ಕೆಳಗಡೆ ಅಡುಗೆ ಮಾಡೋದು ಕಾಣಿಸುತ್ತೆ.
ಹಾಂ ಹಾಂ
ಹಾಂ ಹಾಂ,
ಇದಿಷ್ಟೇ ಮಾಡೋದು.
ಇಲ್ವಾ ಇನ್ನು ಅಷ್ಟೇನಾ ಅದಿರೋದದು?
ಹಾಂ ಹಾಂ ಇಷ್ಟೇ ಇಷ್ಟೇ.
ಹಾಂ ಹಾಂ, ಓಕೆ, ಟೈಟ್ ಮಾಡಾಗಾದರೆ ಅದನ್ನು ನಿನ್ನ ಲೂ ಇದು ಲೂಸ್ ಮಾಡಿಬಿಟ್ಟು ಕೆಳಕ್ಕೆ ಕೂರಿಸ್ಬಿಡು.
ಇನ್ನೂ ಇನ್ನೂ ಮಾಡ್ಕೊಬೋದು.
ಹಾಂ, ಸೊ ಇದನ್ನು ಹೇಗೆ ಕೆಳಕ್ಕೆ ಇದು ಮಾಡೋದು ತೋರಿಸು ಚಿನ್ನು.
ಇದು ಟೈಟ್ ಮಾಡೋದು, ಟೈಟ್ ಮಾಡೋದು, ಇದು ಲೂಸ್ ಮಾಡೋದು.
ಹಾಂ ಹಾಂ ಹಾಂ,
ಲೂಸ್ ಮಾಡಿಬಿಟ್ಟು ಹಿಂಗೆ.
ಓಕೆ ಓಕೆ. ಓ, ನಮ್ಗೆ ಎಷ್ಟು ಬೇಕಷ್ಟು ಎತ್ಕೊಳ್ಳೋದು ಅದು.
ಹಾಂ
ಓಕೆ, ಇದು ಬೆಂಡು.
ಹ್ಞೂ ತಡೀರಿ ತಡೀರಿ.
ಸರಿ ಚಿನ್ನು, ಇದನ್ನು ನಾನು ಬೇಗ ಬೇಕಾಡಿಗೆಲ್ಲ ತಿರುಗಿಸ್ಕೋಬೇಕು ಅಂದರೆ ಏನು ಮಾಡಬೇಕು?
ಇಲ್ಲಿ ಹಿಂಗೆ ಮಾಡ್ಕೊಂಬಿಟ್ಟು ಇಲ್ಲಿ ಇದಿರುತ್ತೆ, ಇಲ್ಲಿ ನಟ್ಟಿದು, ಇಲ್ಲಿ ಇದು ಲೂಸು, ಇದು ಟೈಟು.
ಏನಿದೆ ಅದು? ನಟ್ಟು. ಹಾಂ ಹಾಂ, ಆ ಥರ ಬಟನ್. ಹಾಂ ಹಾಂ
ಇವರೇ ಇನ್ನು ಇಟ್ಕೊಂಡು ಹಿಂಗೂ ಮಾಡ್ಬೋದು.
ಹಾಂ, ಆಮೇಲೆ ಇದು ಎಲ್ಲ ಕಡೆಗೆ ಹೋಗುತ್ತಾ?
ಹ್ಞೂ ಹಾಂ ಇಲ್ಲಿ ಹಿಂಗೂ ಮಾಡ್ಬೋದು.
ಹಾಂ, ಏನೋ ಬೆಂಡ್ ಆಯ್ತೈತೆ.
ಒಂದು ರೌಂಡ್ ಬರುತ್ತೆ ಇದು,
ಓಕೆ ಓಕೆ.
ಹಿಂಗೆ ಬರುತ್ತೆ, ಹಿಂಗೆ ಬರುತ್ತೆ. ನಮಗೆ ಅಡುಗೆ ಮಾಡೋಕ್ಕೆ ಹಿಂಗೆ ಸಾಕು.
ಹ್ಞೂ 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 ಹಾಂ, ಹಿಂಗೆ ಇಟ್ಕೊಂಡು ಮಾಡೋದು ಈ ಥರ.
ಹಾಂ
ಹ್ಞೂ ಹ್ಞೂ ಕಾಣೋ ಥರ.
ಎಳ್ದ್ಬಿಟ್ಟು ಹಿಂಗೆ ಮಾಡೋದು. ಹ್ಞೂ ಅಷ್ಟೇ.
ಓಕೆ, ಎಲ್ಲ ಹೇಳಿ ಇಡ್ತೀನಿ ಒಂದ್ಸಲ ನೋಡೋಣ ಕರೆಕ್ಟಾಗಿ ಕೂರುತ್ತೆ ಹೇಗೆ ಅಂತ. ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಹೇಳಿ ಚ ಹೇಗೆ ಹೇಳಿ ಹೇಳಿ.
ಒಂಚೂರು ಇಲ್ಲಿ ಹಿಂಗೆ ಎಳಿಯೋದು. ಇಲ್ಲಿ ರಿಪ್ಪರ್ ಇರುತ್ತೆ, ಇಲ್ಲಿ
ಹಾಂ ಬಿಡು. ಹಾಂ ಹಾಂ, ಓಕೆ ಓಕೆ, ಆ ಥರ ಇದೆಯಾ?
ಇಲ್ಲಿ ಸೈಡ್ ಸೈಡಲ್ಲಿ ರಿಪ್ಪರ್ ಇರುತ್ತೆ.
ಹ್ಞೂ ಹ್ಞೂ,
ಹ್ಞೂ.
ಒಂದು ನಿಮಿಷ. ಸೊ ಹೀಗೆ ಉದ್ದ ಇತ್ತು, ಇಷ್ಟು ಬೇಕಾದಾಗ ತುಂಡ ಮಾಡ್ಕೋಬೋದು, ಇಷ್ಟರಲ್ಲೇ ಮಾಡಿಕೊಂಡು ಮಾಡ್ಕೊಳ್ಳೋದು. ಸೊ ನೀಟಾಗಿ ತೋರಿಸಿದ್ದಾನೆ ನನ್ನ ಮಗ ಅನ್ಕೋತೀನಿ ಫ್ರೆಂಡ್ಸ್, ಯಾಕೆಂದರೆ ಅವನಿಗಿದೆಲ್ಲ ಚೆನ್ನಾಗಿ ಗೊತ್ತಿದೆ, ಟೆಕ್ನಿಕ್ ಎಲ್ಲ ಚೆನ್ನಾಗಿ ಗೊತ್ತಿದೆ. ಸೊ ನೀಟಾಗೆಲ್ಲ ಓಪನ್ ಮಾಡಿ ತೋರಿಸಿದ್ದಾನೆ, ಎಲ್ಲ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಸೊ ಹೇಗಿದೆ ಇದು ಟ್ರೈ ಫೋನ್ ಟ್ರೈಪ್ಯಾಡ್ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ಸೊ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಹಾಂ ಸರಿ, ಓಕೆ, ಬಾಯ್ ಬಾಯ್ ಬಾಯ್.